ನಮಸ್ಕಾರ ಆತ್ಮಿಕರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಮನೆಯಲ್ಲಿ ಈ ವಾರದಿಂದ ಅಸಲಿ ಆಟ ಶುರುವಾಗಲಿದೆ. ಇಷ್ಟು ದಿನ ಹೇಗಾಗಿತ್ತು ಅಂದ್ರೆ ಗಿಲ್ಲಿ ವರ್ಸಸ್ ಅಶ್ವಿನಿ ಗೌಡ ಅನ್ನುವಂತೆ ಮಾತ್ರ ಆಗಿತ್ತು. ಆದರೆ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳು ಬರ್ತಾ ಇದ್ದಂತೆ ಆಟದ ಗತಿಯೇ ಬೇರೆ ಲೆವೆಲ್ಗೆ ಹೋಗಲಿದೆ. ಬಿಗ್ ಬಾಸ್ ಶುರುವಾಗಿ 60 ದಿನ ಕಳೀತಾ ಇದ್ದಂತೆ ಇಬ್ರು ಸ್ಪರ್ಧಿಗಳು ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟಿದ್ದಾರೆ. 2 ದಿನದ ಹಿಂದೆಯಷ್ಟೇ ನಮ್ಮ ಚಾನೆಲ್ನಲ್ಲೇ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳು ಎಂಟ್ರಿ ಕೊಡೋ ಬಗ್ಗೆ ಮಾಹಿತಿ ನೀಡಿದ್ವಿ. ಬಹುತೇಕರು ಇದು ಸುಳ್ಳು ಅನ್ಕೊಂಡಿದ್ರು. ಯಾಕಂದ್ರೆ ಈಗಾಗಲೇ ವೈಲ್ಡ್ ಕಾರ್ಡ್ ಮೂಲಕ ಮೂವರು ಸ್ಪರ್ಧಿಗಳು ಬಂದಿದ್ದಾರೆ. ರಘು, ಸೂರಜ್ ಹಾಗೂ ರಿಷಾ ಗೌಡ. ಈ ಮೂವರು ಬಂದಿರುವಾಗ ಮತ್ತೆಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿ ಇರುತ್ತೆ ಅಂದವರು ಇದ್ದಾರೆ. ಆದ್ರೆ 50 ದಿನ ಆದ್ಮೇಲೆ second round wild card entry ಇರುತ್ತೆ. ಯಾಕಂದ್ರೆ 60 ದಿನ ಆಗ್ತಾ ಇದ್ದಂತೆ ಬಿಗ್ ಬಾಸ್ ಮನೆಯಲ್ಲಿರೋ ಸದಸ್ಯರ ಸಂಖ್ಯೆ ಕಡಿಮೆ ಆಗಿ ಹೋಗಿರುತ್ತೆ. ಅಲ್ಲದೆ ಬಿಗ್ ಬಾಸ್ ಮನೆಯಲ್ಲಿರೋ ಸ್ಪರ್ಧಿಗಳಿಗೆ ಯಾರ್ಯಾರ ಸ್ಟ್ರೆಂತ್ ಏನು ಅನ್ನೋದು ಅವರಿಗೆ ಚೆನ್ನಾಗಿ ಗೊತ್ತಾಗಿ ಹೋಗಿರುತ್ತೆ. ಇದೇ ಕಾರಣಕ್ಕೆ ಆಟದಲ್ಲಿ ಮಜಾ ಕೂಡ ಇರೋದಿಲ್ಲ. ಹೀಗಾಗಿ ಹೊಸ ಸ್ಪರ್ಧಿಗಳನ್ನ ಬಿಡೋದು, ಬಿಗ್ ಬಾಸ್ ಅಖಾಡವನ್ನ ಮತ್ತಷ್ಟು ರಂಗಾಗಿಸೋದಕ್ಕೆ ನೋಡೋದು. ಪ್ರತಿ ಸೀಸನ್ನಲ್ಲೂ 50 ದಿನ ಆದಮೇಲೆ ವೈಲ್ಡ್ ಕಾರ್ಡ್ ಎಂಟ್ರಿ ಮಾಮೂಲಿ. ಆದ್ರೆ ಈ ಬಾರಿ ಸ್ವಲ್ಪ ಡಿಫ್ರೆಂಟ್ ಎಂಟ್ರಿ ಕೊಡಿಸಿದ್ದಾರೆ. ವೈಲ್ಡ್ ಕಾರ್ಡ್ನಲ್ಲಿ ಪ್ರತಿ ಬಾರಿಯೂ ಹೊಸ ಹೊಸ ಸ್ಪರ್ಧಿಗಳು ಬರ್ತಾ ಇದ್ರು. ಆದ್ರೆ ಈ ಬಾರಿ ಕಳೆದ ಸೀಸನ್ನಲ್ಲಿ ಕ್ವಾಟ್ಲೆ ಸ್ಪರ್ಧಿಗಳನ್ನೇ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳಾಗಿ ಕಳಿಸಿದ್ದಾರೆ. ಹೀಗಾಗಿ ಬಿಗ್ ಬಾಸ್ ಆಟದ ವೈಖರಿಯೇ ಸಂಪೂರ್ಣ ಬದಲಾಗಿ ಹೋಗಲಿದೆ. ಸದ್ಯಕ್ಕೆ ಬಿಗ್ ಬಾಸ್ ಮನೆಗೆ ಯಾರೇ ಬಂದ್ರೂ ಗಿಲ್ಲಿಯನ್ನ ಕಟ್ಟಾಕೋದಕ್ಕೆ ನೋಡೋದು. ಹೀಗಾಗಿ ರಜತ್ ಹಾಗೂ ಗಿಲ್ಲಿ ಮಧ್ಯೆ ಟಫ್ ವಾರ್ ನಡೆಯೋದಂತೂ ಖಾಯಂ. ಆದ್ರೆ ಮಾತಲ್ಲಿ ಗಿಲ್ಲಿಯನ್ನ ಗೆಲ್ಲೋದು ಅಷ್ಟು ಈಸಿ ಅಲ್ಲ ಬಿಡಿ. ಈ ಎಲ್ಲ ಬೆಳವಣಿಗೆ ಮಧ್ಯೆ ಬಿಗ್ ಬಾಸ್ ಬಿಗ್ ಶಾಕ್ ಕೊಟ್ಟಿದೆ. ಇಬ್ರು ಸ್ಪರ್ಧಿಗಳು ಬರ್ತಾ ಇದ್ದಂತೆ ಇಬ್ರು ಹಳೆ ಸ್ಪರ್ಧಿಗಳನ್ನ ಮನೆಯಿಂದ ಹೊರ ಹಾಕಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ವೈಲ್ಡ್ ಕಾರ್ಡ್ ಮೂಲಕ ಈಗಾಗಲೇ ಇಬ್ರು ಸ್ಪರ್ಧಿಗಳು ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ. ಹೀಗಾಗಿ ಸದ್ಯಕ್ಕೆ 13 ಇದ್ದ ಬಿಗ್ ಬಾಸ್ ಸದಸ್ಯರ ಸಂಖ್ಯೆ 15ಕ್ಕೆ ಹೋಗಿದೆ. ವೈಲ್ಡ್ ಕಾರ್ಡ್ ಎಂಟ್ರಿ ಆದಾಗಲೆಲ್ಲ ಎರಡೆರಡು ವಿಕೆಟ್ ಬಿದ್ದಿದೆ.
ಈ ಹಿಂದೆ ಮೂವರು ವೈಲ್ಡ್ ಕಾರ್ಡ್ ಮೂಲಕ ಬರುವಾಗ್ಲೂ ಇಬ್ರು ಮನೆಯಿಂದ ಹೊರ ಹೋಗಿದ್ರು, ಮಂಜು ಭಾಷಿಣಿ ಹಾಗೂ ಅಶ್ವಿನಿ. ಈಗಲೂ ಅದೇ ಆಗಿದ್ದು. ಆದ್ರೆ ಈ ಬಾರಿ 2 ದಿನ ಗ್ಯಾಪ್ ಕೊಡ್ತಾ ಇದ್ದಾರೆ ಅಷ್ಟೇ. ಭಾನುವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ಜಾಹ್ನವಿ ಹೊರಗೆ ಹೋಗಿ ಆಗಿದೆ. ಆದ್ರೆ ಎಪಿಸೋಡ್ ಪ್ರಸಾರ ಆಗಬೇಕಿದೆ ಅಷ್ಟೆ. ಅಂದ್ರೆ ಈ ವಾರ ಜಾಹ್ನವಿ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಿದ್ದಾರೆ. ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗೋದಕ್ಕೆ ನಾಮಿನೇಟ್ ಆಗಿದ್ದು 7 ಸದಸ್ಯರು: ಅಶ್ವಿನಿ, ಜಾಹ್ನವಿ, ರಘು, ಗಿಲ್ಲಿ, ಕಾವ್ಯ, ಧ್ರುವಂತ್ ಹಾಗೂ ಮಾಳು. ಈ 7 ಮಂದಿಯಲ್ಲಿ ಧ್ರುವಂತ್ ಹಾಗೂ ಮಾಳು ಈ ವಾರ ಹೊರ ಹೋಗಬಹುದು ಅಂತ ತುಂಬಾ ಜನ ಅನ್ಕೊಂಡಿದ್ರು. ಆದ್ರೆ ಕಳೆದ 4-5 ವಾರದಿಂದ ಕಂಟಿನ್ಯೂ ಆಗಿ ನಾಮಿನೇಟ್ ಆಗ್ತಾ ಇದ್ದ ಜಾಹ್ನವಿ ಈ ವಾರಕ್ಕೆ ಬಿಗ್ ಬಾಸ್ ಮನೆಯ ಆಟ ಮುಗಿಸಿದ್ದಾರೆ. ಈ ವಾರ ಕಿಚ್ಚ ಸುದೀಪ್ ಜಾಹ್ನವಿಯನ್ನ ಬಿಗ್ ಬಾಸ್ ಮನೆಯಿಂದ ಕಳಿಸ್ಕೊಟ್ಟಿದ್ದಾರೆ. ಜಾಹ್ನವಿ ಬಿಗ್ ಬಾಸ್ ಮನೆಯಿಂದ ಹೊರಬಿದ್ದ ಮಾತ್ರಕ್ಕೆ ಅಲ್ಲಿಗೆ ಎಲಿಮಿನೇಷನ್ ಆಟ ಮುಗುದಿಲ್ಲ. ವೈಲ್ಡ್ ಕಾರ್ಡ್ ಸ್ಪರ್ಧಿಗಳ ಎಂಟ್ರಿ ಆಗಿರೋದ್ರಿಂದ ಈ ವಾರ ಇಬ್ರು ಹೊರ ಹೋಗ್ತಾರೆ. ಅದರಲ್ಲಿ ಒಬ್ರು ಜಾಹ್ನವಿ ಅನ್ನೋದು ಗೊತ್ತಾಗಿದೆ, ಇನ್ನೊಬ್ರು ಯಾರು ಅನ್ನೋ ಸಸ್ಪೆನ್ಸ್ ಹುಟ್ಟು ಹಾಕಿದೆ. ಹಾಗಂದ ಮಾತ್ರಕ್ಕೆ ಇವತ್ತೇ ಇಬ್ರು ಹೊರ ಹೋಗ್ತಾರೆ ಅಂತಲ್ಲ. ಇವತ್ತು ಹೊರ ಹೋಗಿದ್ದು ಜಾಹ್ನವಿಯವರು ಮಾತ್ರ. ಇನ್ನೊಬ್ಬ ಸ್ಪರ್ಧಿ ಈ ವಾರದ ಮಿಡ್ ವೀಕ್ನಲ್ಲಿ ಹೊರ ಹೋಗಲಿದ್ದಾರೆ. ಯಾವ ಕ್ಷಣದಲ್ಲಿ ಬೇಕಾದ್ರೂ ಬಿಗ್ ಬಾಸ್ ಮನೆಯ ಬಾಗಿಲು ಓಪನ್ ಆಗಬಹುದು. ಈ ಹಿಂದೆ ಡಾಗ್ ಸತೀಶ್ರನ್ನ ಕಳಿಸಿಕೊಟ್ಟ ರೀತಿಯೇ ಮುಂದಿನ ವಾರವೂ ಮಿಡ್ ನೈಟ್ ಎಲಿಮಿನೇಷನ್ ನಡೆಯಲಿದೆ. ಡಾಗ್ ಸತೀಶ್ ಹೊರ ಹೋಗಿದ್ದ ವಾರವು ಡಬಲ್ ಎಲಿಮಿನೇಷನ್ ಆಗಿತ್ತು. ಈಗಲೂ ಇದೇ ರಿಪೀಟ್ ಆಗ್ತಾ ಇದೆ. ಜಾಹ್ನವಿ ಜೊತೆ ಹೊರ ಹೋಗೋ ಮತ್ತೊಬ್ಬ ಸ್ಪರ್ಧಿ ಅಂದ್ರೆ ಅದು ಮಾಳು ಅಥವಾ ಧ್ರುವಂತ್ ಅಂತ ಹೇಳಲಾಗ್ತಾ ಇದೆ. ನಿಜ ಹೇಳಬೇಕು ಅಂದ್ರೆ ಮಾಳು ಬಿಗ್ ಬಾಸ್ ಮನೆಗೆ ಅನ್ಫಿಟ್. ಉತ್ತರ ಕರ್ನಾಟಕದ ಪ್ರತಿಭೆ ಅನ್ನೋ ಕಾರಣಕ್ಕೆ ಜನ ಉಳಿಸ್ಕೊಂಡಿದ್ದಾರೆ ಹೊರತು ಇವರಿಂದ ಏನೂ ಎಂಟರ್ಟೈನ್ಮೆಂಟ್ ಸಿಗ್ತಾ ಇಲ್ಲ. ಈಗೀಗ ಮನೆಯಲ್ಲಿರೋದು ಸಹ ಗೊತ್ತಾಗ್ತಾ ಇಲ್ಲ. ಹೀಗಾಗಿ ಧ್ರುವಂತ್ ಹಾಗೂ ಮಾಳು ನಡುವಲ್ಲಿ ಯಾರು ಹೋಗ್ತಾರೆ ಅನ್ನೋದೇ ಯಕ್ಷ ಪ್ರಶ್ನೆಯಾಗಿದೆ. ಆತ್ಮೀಯರೇ, ನಿಮ್ಮ ಪ್ರಕಾರ ಈ ವಾರ ಯಾರು ಹೊರ ಹೋಗಬೇಕು, ಯಾರು ಸೇಫ್ ಆಗಬೇಕು? ರಜತ್ ಹಾಗೂ ಚೈತ್ರ ವೈಲ್ಡ್ ಕಾರ್ಡ್ ಮೂಲಕ ವಾಪಸ್ ಬಂದಿರೋದ್ರ ಬಗ್ಗೆ ನೀವೇನ್ ಹೇಳ್ತೀರಾ ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.